Friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಇವತ್ತು ವ್ಲಾಗ್ ಮಾಡ್ತಾ ಇಲ್ಲ. ಇವತ್ತು ಈ ಪಕ್ಕದ ಮನೆಯಲ್ಲಿ ಸಾಧು ಅಜ್ಜಿ ಅಂತ ಇದ್ದಾರೆ ನೋಡಿ, ನಮ್ಮ ಮಾಯ ಚಿಕ್ಕಮ್ಮ. ಅವರಿಗೆ ಎಲ್ಲ ಹಾಡು ಬರ್ತದೆ, ಹಳೆ ಕಾಲದ ಹಾಡು. ಅಂದರೆ ಸೋಬಾನದಿರ್ಬೋದು, ತೊಟ್ಲದು, ಈ ಥರದ್ದೆಲ್ಲ ಹಾಡು ಹೇಳ್ತಾರೆ ನೋಡಿ. ಈ ಥರದ್ದೆಲ್ಲ ಹಾಡು ಬರ್ತದೆ ಅವರಿಗೆ. ಅವರಿಗೆ ಸುಮಾರು ಒಂದು ಎಂಬತ್ತು ವರ್ಷ ಆಯಿತು, ಎಂಬತ್ತು ವರ್ಷದ ಮೇಲೆ ಆಗಿದೆ. ಆದರೂ ಒಂದು ಒಂದು ಪದನೂ ಮಿಸ್ ಇಲ್ಲದೆ ಅಷ್ಟು ಚೆನ್ನಾಗಿ ಹಾಡು ಹೇಳುತ್ತೆ. ಅದಕ್ಕೋಸ್ಕರ ಅದು ನಾವೆಲ್ಲ ಕಲಿಬೇಕು. ನಮಗೆಲ್ಲ ಒಂಥರ ಇನ್ಸ್ಪೈರ್ ಅಂತ ಹೇಳ್ತಾರೆ ನೋಡಿ, ಆ ಥರ ನಾವು ಕಲಿಬೇಕು ಅದನ್ನು. ಎಲ್ಲಾದರೂ ಒಂದು ಹೇಳಿದಾಗ ಹೇ ಆರತಿ ಹಾಡು ಇದೆಲ್ಲ ನಾವು ಕಲ್ತ್ಕೊಳ್ಬೇಕು. ಇದೆಲ್ಲ ಮುಂದೆ ಒಳ್ಳೇದು ನಮಗೆ. ಅದಕ್ಕೋಸ್ಕರ ಅದನ್ನು ಈ ವ್ಲಾಗ್ನಲ್ಲಿ ಶೇರ್ ಮಾಡುವ ಅಂತ. ಗೊತ್ತಿಲ್ಲ, ಈಗ ಹೇಳಿ ಅಂತ ಹೇಳ್ತೀನಿ ಸಾಧು ಅಜ್ಜಿ ಹತ್ರ. ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ, ನೋಡಬೇಕು. ಇನ್ನು ಅವರಿಗೋಸ್ಕರ ಆದರೂ ಇವ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ನೀವು ಕೂಡ ಕಲೀನಿ, ನಿಮ್ಮ ಮಕ್ಕಳಿಗೂ ಕಲಿಸಿ. ಬನ್ನಿ ಹಾಗಾದರೆ ಹೋಗುವ. ಇದು ಒಂದು ಆರತಿ ಹಾಡು ಹೇಳಿ.
ಆರತಿ ಎತ್ತುವ ಬನ್ನಿರಿ ಸಖಿಯರೇ, ನೀರಜಾವನಿಗೆ ವಾರಿಜ ಮುಖಿಯೇ, ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಬೆಳಗಿರೆ ಸೋಬಾನೆ. ಕಾಶಿ ಪೀತಾಂಬರ ಕೊಯ್ಯಲ್ಲಿ ಕೊಳಲು ಭೂಷಿದ ಶ್ರೀಗಂಧ ಮೈಮಳು ಗಮ ಗಮ, ಲೇಸಗಿ ಧರಿಸಿದ ವಾಸುದೇವನಿಗೆ ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಬೆಳಗಿರು ಶೋಭಾನೆ. ಕಾಲಲ್ಲಿ ಕಿರುಗೆಜ್ಜೆ ನೀಲದ ಬಾವುಲೆ, ನೀಲವರುಣನು ನಾಟ್ಯವನಾಡುತ್ತ ಬಂದನಿಗೆ ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ನೀಲದಾರತಿ ಬೆಳಗಿರೆ. ಕುಂಕುಮ ಕಸ್ತೂರಿ ಪೊರೆ ಪೊರೆ ನಾಮವೇ, ಶಂಖ ಚಕ್ರವನು ಕೈಯಲ್ಲಿ ಹಿಡಿದನಿಗೆ ಮನಮೋಹನ ಎದೆಯಲ್ಲಿ ಕೌಸ್ತುಭ ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಕುಂಕುಮದಾರತಿ ಬೆಳಗಿರೆ.
ಹದಿನಾರು ಸಾವಿರ ತೇಯರೊಡಗೂಡಿ ಚದುರಂಗ ಪಗಡೆ ಆಡುತ್ತ ಬರುವನಿಗೆ ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಬಾಸಿಂಗದಾರತಿ ಬೆಳಗಿರಿ. ಮ ಭಾರತಿ ಮೊಳಗಲಿ ವಾದ್ಯವು ಜನತಳ ಉರಿಯುವ ಮಂಗಲ ಜ್ಯೋತಿ ಕಳಗೈ ಬುದ್ಧ ಜನತಳದೆಮ್ಮ ನೋಡಲು ತಳತಳ ಹೊಳೆಯುವ ವಧುವರಿಗೆ. ಹಸುರು ಪೀತಾಂಬರ ಕುಸುಮ ಮುಡುಸಿ ಶಶಿಮುಖಿ ಇವಳನು ಶೃಂಗಾರ ಮಾಡೇ ಮಂಟಪದೊಳು ಕುಳ್ಳಿರಿಸಿ ಮಂಗಲಾಂಗಿಯರೆಲ್ಲರೂ ಕೂಡಿ ಅಕ್ಷತೆಯ ನಿಟ್ಟು ಮಂಗಲವಾಗಲೇ ಎಂದು ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಮಂಗಳದಾರತಿ ಬೆಳಗಿರು. ವರದಿನೇಯಗು ವಧು ದಕ್ಷತೆಗೆ ಕಟ್ಟಿದ ಕರಿಮಣಿ ಇಟ್ಟಂತೆ ಶಾಶ್ವತವಾಗಲಿ ಎಂದು ತಾಯಿ ತಂದೆವರು ದಾರಿಯ ಎರೆದರು. ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಮುತ್ತಿನಾರತಿ ಬೆಳಗಿರೆ. ಅದ್ರ ಅದ್ರ
ಈಗ ಬಂದು ಹೂ ಮೂಡಿಸುವ ಹಾಡು.
ಗಣ ಆರತಿಯೆತ್ತುವ ಬೊನ್ನಿರಿ ಸಖಿಯರೇ ವಾರಿಜ ಮುಖಿಗೆ ದೇವಕ್ಕ ದೇವಿಗೂ ದೇವಿ ಶ್ರೀಮಣಿಗೆ ದೇವಿ ಮಹಾಲಕ್ಷ್ಮಿಗೂ ಹೂವಿನ ಮಾಲತಿಗೂ ಶೃಂಗಾರ ಸೇನೆಯು ದೇವಿನ ನೆನೆದಳು. ಹರಿಬಣದೊಳಗೆ ಜ್ಯೋತಿಯನ್ನು ಇಟ್ಟು ವನಿತೆ ಶ್ರೀಲಕ್ಷ್ಮಿಗೆ ಜ್ಯೋತಿಯಾರತಿ ಬೆಳಗಿರೆ. ಮಂಗಲ ಕಾರ್ಯಕ್ಕೆ ಶೋಭಿಪುವುದು ನರಶೃಂಗ ದೇವನ ಮನವಾಗೆವುದು ರಂಗು ದೊರೆವುದು ಮಂಗಲವಾಗಿಯುವುದು. ತುಂಗ ವಿಕ್ರಮನದ ರಂಗನ ರಾಣಿಗೆ ಶೃಂಗಾರದ ಹೂವ ಮುಡಿಸೀರು. ಇದು ಬಸರಿ.
ಇದು ಬಸರಿಗೆ ಹೂ ಮುಡಿಸುವ ಹಾಡು.
ಆಯ್ತಾ? ಹಾಂ. ಬರಿದುಂಬೆ ಜಂಕರಿಸುವ ಅರುಣೋದಯದಲೆ ಸುರಿದಿರುವ, ಬರಿತವಾಗಿರುವ ಪರಿಮಳಿಸಿದಿರುವ ತರುಣಿಯರೆಲ್ಲರೂ ಕೂಡೆ ತರಹರಿಸುತ್ತ ಪ್ರಿಯನ ಮಾಡದಿಗೆ ವನಿತೆ ಶ್ರೀಲಕ್ಷ್ಮಿಗೆ ಮಲ್ಲಿಗೆ ಹೂವ ಮುಡಿಸೀರು. ಬರಿದುಂಬೆ ಜಂಕರಿಸುವ ಅರುಣೋದಯದಲೆ ಸುರಿದಿರುವ, ಭರಿತವಾಗಿರುವ ಪರಿಮಳಿಸಿದಿರುವ ತರುಣಿಯರೆಲ್ಲರೂ ಕೂಡಿ ತರಹರಿಸುತ್ತ ಪ್ರಿಯನ ಮಡದಿಗೆ ಮಲ್ಲಿಗೆ ಹೂವು ಆಗ ಕುಸುಮ ಮುಡುಚಿ ಶಶಿಮುಖಿ ಇವಳನು ಶೃಂಗಾರ ಮಾಡಿ ಮಂಟಪಗಳು ಕುಳ್ಳಿರಿಸಿ ಮಂಗಲಾಂಗಿಯರು ಕೂಡಿ ಅಕ್ಷತೆಯ ನಿಟ್ಟು ಮಂಗಲವಾಗಲಿ ಎಂದು ವನಿತೆ ಶ್ರೀಲಕ್ಷ್ಮಿಗೆ ಮಂಗಳದಾರ ಮಂಗ್ ವನಿತೆ ಶ್ರೀಲಕ್ಷ್ಮಿಗೆ ಮಂಗಳದಾರತಿ ಬೆಳಗಿರೆ.
ಒಂದು ಸೋಬಾನೆ ಹಾಡು.
ಹ್ಞೂ ಸರಿ. ಹ್ಞೂ ಹ್ಞೂ. ಭಾವಜತನುದೇಶುವೆನೆಂದು ಅಲ್ಲಿ ಬಾಮುಖಿಯರು ನರನಡೆ ತಂದು ಬೇಬಿಗೆ ನಿಂದು ತಾವರೆ ಗಣಿಯ ಮಾತಿಗೆ ಸತಿಯರೆಲ್ಲರೂ ಕೂಡಿ ಸಂಪಿಗೆ ಹೂವ ಮುಡಿಸೀರು. ಶೋಭಾನೆ ಬ ಈ ಪರಿಯಿಂದ ಹೂಗಳು ಮುಡಿಸಿ ಖ್ಯಾತೆ ರುಕ್ಮಿಣಿಯು ಪಾಡುತ್ತ ನಲಿದಳು, ನಿತ್ತು ಕೈ ಮುಗುವಳು ನೂತನ ಪಡೆವಳು ನಾಗದರ್ಜನ ಪಟ್ಟದ ರಾಣಿಗೆ ಬಗೆ ಬಗೆ ಭಕ್ಷ್ಯವನು ಬಳಸಿ ವನಿತೆ ಶ್ರೀಲಕ್ಷ್ಮಿಗೆ ದುಂಡು ಮಲ್ಲಿಗೆ ಹೂವ ಮುಡಿಸೀರು ಬೆಳಗಿರೆ ಶೋಭಾನೆ.
ನಾಗಶಯನ ಮಾಡಿದಗೆನುತ ಆಗ ನಾಗಕನ್ಯೆಯರು ಕರೆದು ಶೋಷಿಸುವನು. ನಾಗಶಯನನ ರಾಣಿಗೆ ವನಿತೆ ಶ್ರೀಲಕ್ಷ್ಮಿಗೆ ನಾಗಸಂಪಿಗೆ ಹೂವ ಮುಡಿ ಚೇರು ಬೇಳು ಗೀಳು ಸೋಬಾನೆ. ಇದರ ಬ
ಬಂದು ತೊಟ್ಟಲಿಗೆ ಹಾಕುವ ಸಾಂಗು.
ಜೋ ಜೋ ಕಂದ ಮೊಲಗಯ್ಯ ಕಂದ ಜೋಗುಳ ನಾಡುವೆ, ನೀನು ಮನೆಗಿದರೆ ತಾಯಿ ತಂದೆಗೆ ಸುಖವಾಗಿತ್ತು. ಜೋ ಜೋ ಕಂದ ಮೊಲಗಯ್ಯ ಕಂದ ಜೋಗುಳ ನಾಡುವೆ. ಇದು ತೊಡ್ಲಿ ಅಂತ ಇದು ಹೇಳೋದಿಲ್ಲ.
ಕೊನೆಯದಾಗಿ ಆರತಿ ಹಾಡು.
ರಾಜಿಪ ಮಣಿಮಯ ರತ್ನಪೀಠದಲ್ಲಿ ರಾಜದೇ ರಾಜ ಶ್ರೀರಾಮ ಕೊಳ್ಳಿರಲು ರಾಜವಾಂಬಿಕೆಯು ಸೀತೆಯಡದೊಳೊಪ್ಪಿರಲು ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ರಾಜೇಶ್ವರ ರತಿ ಬೇಳ ಹಾಗೆ ಸೋಬಾನೆ. ಮುತ್ತಿನ ವಾಲೆಯು ಹಾರ ಪದಕ ಬಿಟ್ಟಳು, ಮುತ್ತಿನ ಬತ್ತೋ ಮೂಗುತಿ ವಿಟ್ಟಳಿಗೆ, ಮುತ್ತಿನ ಕಡಗ ಮುಂಗೈಯೊಳೊಪ್ಪಿರಲು ವನಿತೆ ಶ್ರೀಲಕ್ಷ್ಮಿ ರಮಣನಿಗೆ ಮುತ್ತಿನ ಆರತಿ ಬೇಳಗೇರೆ ಸೋಬಾನೆ.
ಎಲ್ಲರೂ ನಮ್ಮ ಅಜ್ಜಿ ಹಾಡು ಹೇಳಿರೋದು ನೋಡಿರ್ತೀರಾ ಅನ್ಕೊಳ್ತೀನಿ, ಕೇಳಿರ್ತೀರಾ ಅನ್ಕೊಳ್ತೀನಿ. ಪಾಪ ಅವರಿಗೆ ಎಷ್ಟಾಗುತ್ತೆ ಅಷ್ಟು ಹಾಡು ಹೇಳಿದ್ದಾರೆ. ಸ್ವರ ಎಲ್ಲ ಇವಾಗ ಬಿಟ್ಟೋಗಿರ್ತದಲ್ಲ, ಅವರಿಗೆ ಎಂಬತ್ತು ವರ್ಷದ ಮೇಲಾಯ್ತಲ್ಲ, ನನಗೋಸ್ಕರ ಹಾಡು ಹೇಳಿದ್ದಾರೆ. ತಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಅಜ್ಜಿಗೋಸ್ಕರ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರೋಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಮತ್ತೆ ಹೊಸದೊಂದು ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.